ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದು ಇದು ಒಂದು ನಾರ್ಮಲ್ ಡೇ ಆಗಿತ್ತು ಕಾಶ್ಮೀರದಲ್ಲಿ. ಎಲ್ಲಾ ಟೂರಿಸ್ಟ್ಗಳು ಕೂಡ ತಾವು ನೋಡ್ಲಿಕ್ಕೆ ಬಂದಿರುವಂತಹ pahalgaam ಹತ್ರ ಇರುವಂತಹ ಬೈಸರನ್ ಈ ಒಂದು ಕಣಿವೆಯನ್ನ ನೋಡ್ಲಿಕ್ಕೆ ತುಂಬಾ ಜನ ಆಸೆ ಪಟ್ಟು ಈ ಒಂದು ಜಾಗವನ್ನ ನೋಡ್ಲಿಕ್ಕೆ ಎಷ್ಟು ದೂರದ ಊರುಗಳಿಂದ, ದೂರದ ದೇಶದಿಂದ ಬಂದಿದ್ರು. ಆದ್ರೆ ಅವ್ರು ಯಾರಿಗೂ ಗೊತ್ತಿರ್ಲಿಲ್ಲ ಅವತ್ತಿನ ಆ ಒಂದು ದಿನ ತುಂಬಾ ಕರಾಳ ದಿನ ಆಗುತ್ತೆ ಅಂತ. ಕಾಶ್ಮೀರದ ಪಹಲ್ಗಾಮ್ನಿಂದ ಏಳೆಂಟು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬೈಸರನ್ ಇದು ಒಂದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ಬೋದು. ಈ ಒಂದು ಜಾಗವನ್ನ ನೋಡ್ಲಿಕ್ಕೆ ಎಷ್ಟೋ ದೂರದ ಊರುಗಳಿಂದ ಈ ಒಂದು ಸೌಂದರ್ಯವನ್ನ ಸವಿಲಿಕ್ಕೋಸ್ಕರ ಎಷ್ಟೋ ಜನ ಈ ಒಂದು ಜಾಗವನ್ನ ನೋಡ್ಲಿಕ್ಕೆ ಬಂದಿದ್ರು. ಆದರೆ ಕೆಲವೇ ಕ್ಷಣಗಳಲ್ಲಿ ಆ ಒಂದು ಸುಂದರ ತಾಣ ಯುದ್ಧ ಭೂಮಿಯಾಗಿ ಬದಲಾಗ್ಬಿಡ್ತು. ಐದು ಜನ ಟೆರರಿಸ್ಟ್ಗಳು ಎ ಕೆ ಫಾರ್ಟಿ ಸೆವೆನ್ ಮತ್ತು ಎಂ ಫೋರ್ ಕಾರ್ಬನ್ ನಂತಹ ಗನ್ಗಳನ್ನ ಇಟ್ಕೊಂಡು ಮಿಲಿಟರಿ ಬಟ್ಟೆಯಲ್ಲಿ ಇರುವಂತಹವರು ಪ್ರತಿಯೊಬ್ಬರನ್ನ ಅವರ ಹೆಸರು ಮತ್ತು ಜಾತಿಯನ್ನ ಕೇಳ್ಕೊಂಡ್ ಬಂದು, ಅವರು ಹಿಂದೂ ಆಗಿದ್ರೆ ಅವರನ್ನ ಅಲ್ಲೇ ಶೂಟ್ ಮಾಡಿ, ಅವ್ರೇನಾದ್ರೂ ಮುಸ್ಲಿಂ ಅಂತ ಹೇಳಿದ್ರೆ ಅವರ ಪ್ರೈವೇಟ್ ಪಾರ್ಟನ್ನ ತೋರಿಸ್ಲಿಕ್ಕೆ ಹೇಳ್ತಾರೆ. ಒಂದು ಕಡೆಯಿಂದ ನಡೀತಾ ಬರುವಾಗ ಎಲ್ಲಾ ಜನಗಳಿಗೂ ಕೂಡ ಅರ್ಥ ಆಗುತ್ತೆ, ಇವರು ನಮ್ಮ ದೇಶದವರಲ್ಲ, ಇವ್ರು ಯಾರೋ ಟೆರರಿಸ್ಟ್ಗಳು ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅಲ್ಲಿಂದ ಈ ಒಂದು ಗಲಭೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಎಷ್ಟೋ ಜನ ಕುಟುಂಬದ ಸಮೇತವಾಗಿ ಈ ಒಂದು ಸುಂದರ ತಾಣವನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಎಷ್ಟು ಜನ ಹೊಸ ದಂಪತಿಗಳು ಕೂಡ ಇರ್ತಾರೆ. ಈ ಒಂದು ಟೆರರಿಸ್ಟ್ ಅಟ್ಯಾಕ್ ನ ನಂತರ ಎಲ್ಲರೂ ಕೂಡ ಓಡಿ ಹೋಗ್ತಾರೆ. ಸೊ ಈ ಎಲ್ಲದು ನಡೆಯುವಂತ ಸಂದರ್ಭದಲ್ಲಿ ಟೋಟಲ್ ಇಪ್ಪತ್ತಾರು ಜನ ಸತ್ತೋಗಿದ್ದಾರೆ. ಎಷ್ಟೋ ಜನ ಟೂರಿಸ್ಟ್ಗಳು ಇದರಲ್ಲಿ ಸತ್ತೋಗಿದ್ದಾರೆ. ಎಷ್ಟೋ ಜನ ಹೊಸದಾಗಿ ಮದ್ವೆ ಆದಂತ ಜೋಡಿಗಳನ್ನು ಸಾಯಿಸಿದ್ದಾರೆ. ಅವರ ಹೆಂಡತಿಯರ ಮುಂದೆನೆ ಗಂಡರನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಈ ಒಂದು ಟೆರರಿಸ್ಟ್ ಅಟ್ಯಾಕ್ ಇಂದ ಎಷ್ಟೋ ಮುಗ್ಧ ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಆ ಒಂದು ಟೈಮ್ನಲ್ಲಿ ಸೆಕ್ಯೂರಿಟಿ ಆಗ್ಲಿ ಪೊಲೀಸರಾಗ್ಲಿ ಯಾರು ಕೂಡ ಅಲ್ಲಿ ಇರ್ಲಿಲ್ಲ. ಈ ಎಲ್ಲ ಘಟನೆ ನಡೆದು ಹೋದ ಮೇಲೆ ಆ ಊರಿನ ಸ್ಥಳೀಯರೇ ಇಲ್ಲಿರುವಂತ ಪ್ರವಾಸಿಗರಿಗೆ, ಅಲ್ಲಿ ಗಾಯಗೊಂಡಂತ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅವರೇ ಕುದುರೆಗಳ ಮೂಲಕ, ಕತ್ತೆಗಳ ಮೂಲಕ, ಸಾಧ್ಯವಾದ್ರೆ ಅವರೇ ಹೊತ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡ್ಸಕ್ಕೆ ಮುಂದಾಗಿದ್ದಾರೆ. ಇದೆಲ್ಲ ನಡೆದು ಹೋದ ಸ್ವಲ್ಪ ಹೊತ್ತಿಗೆ ಇಲ್ಲಿಗೆ ಪೊಲೀಸರು, ಸೆಕ್ಯೂರಿಟಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಇದ್ರಲ್ಲಿ ಮೇನ್ ಇಂಪಾರ್ಟೆಂಟ್ ನಾವು ಕ್ವಶನ್ ಮಾಡ್ಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಅಲ್ಲಿ ಆ ಒಂದು ಟೂರಿಸ್ಟ್ ಪ್ಲೇಸ್ ಇದೆ ಅಂತ ಗೊತ್ತಿದ್ರು ಕೂಡ ಮೊದಲೇ ಈ ಒಂದು ಕಾಶ್ಮೀರದಲ್ಲಿ ಯಾವ ಜಾಗದಲ್ಲಾದ್ರೂ ಕೂಡ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಆದ್ರೂ ಕೂಡ ಅಷ್ಟೊಂದು ಜನ ಇರುವಂತ ಪ್ಲೇಸ್ನಲ್ಲಿ ಒಬ್ರು ಒಬ್ರು ಕೂಡ ಸೆಕ್ಯೂರಿಟಿ ಇರ್ಲಿಲ್ಲ, ಒಬ್ಬ ಪೊಲೀಸ್ ಕೂಡ ಅಲ್ಲಿ ಇರ್ಲಿಲ್ಲ. ಅಷ್ಟು ಜನ ಇದ್ರೂ ಕೂಡ ಒಬ್ರು ಕೂಡ ಸೆಕ್ಯೂರಿಟಿ ಇಲ್ದೆ ಅದು ಹೇಗೆ ಆ ಒಂದು ಟೂರಿಸ್ಟ್ ಪ್ಲೇಸ್ಗೆ ಜನಗಳನ್ನ ಬಿಡ್ತಾರೆ, ಅದು ಕಾಶ್ಮೀರದಲ್ಲಿ? ಈ ಎಲ್ಲ ಗೊಂದಲಮಯ ಪ್ರಶ್ನೆಗಳಿಗೆ ಉತ್ತರ ಹುಡುಕೊಂತ ಹೋದ್ರೆ ಯಾವುದಕ್ಕೂ ಉತ್ತರ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಈ ಒಂದು ಇಂಟೆಲಿಜೆಂಟ್ ರಿಪೋರ್ಟ್ ಪ್ರಕಾರ ಈ ಎಲ್ಲ ದಾಳಿ ನಡೆಯುತ್ತೆ ಅನ್ನೋ ಒಂದು ಚಿಕ್ಕ ಸೂಚನೆ ಕೂಡ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇನ್ನೊಂದೇನು ಅಂತಂದ್ರೆ, ಈ ಒಂದು ಕಾಶ್ಮೀರದ pahalgam ಇಂದ ಅದು ಏಳೆಂಟು ಕಿಲೋಮೀಟರ್ ದೂರ ಇದೆ. ಸೊ ಅಲ್ಲಿ ಈ ಒಂದು ಸೆಕ್ಯೂರಿಟಿ ಇಡೋದು ತುಂಬಾ ಕಷ್ಟ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಏನೇ ಆದ್ರೂ ಕೂಡ ಎರಡ್ ಸಾವಿರ ಮೂರ್ ಸಾವಿರ ಜನ ಇರುವಂತ ಈ ಒಂದು ಜಾಗದಲ್ಲಿ ಸ್ವಲ್ಪ ಆದ್ರೂ ಸೆಕ್ಯೂರಿಟಿ ಇರ್ಬೇಕಿತ್ತು. ಸೊ ಸ್ವಲ್ಪ ಕೂಡ ಸೆಕ್ಯೂರಿಟಿ ಇಲ್ದ ಕಾರಣಕ್ಕಾಗಿನೇ ಎಷ್ಟೋ ಅಮಾಯಕ ಜನಗಳು ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಅದರಲ್ಲಿ ಎಷ್ಟೋ ಜನ ಹೊಸದಾಗಿ ಮದ್ವೆ ಆದಂತ ದಂಪತಿಗಳು ಅವರ ಗಂಡನನ್ನ ಕಳ್ಕೊಂಡು ಅವರು ಕೇವಲ ಸ್ವಲ್ಪ ದಿನದಲ್ಲೇ ವಿಧವೆಯಾಗ್ಬಿಟ್ರು. ಆದ ಕಾರಣಕ್ಕಾಗಿನೇ ಮೇ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆಪರೇಷನ್ ಸಿಂಧೂರನ್ನ ಪ್ರಾರಂಭ ಮಾಡ್ತಾರೆ ನಮ್ಮ ದೇಶದಲ್ಲಿ. ಇದರ ಮೇನ್ ಕಾನ್ಸೆಪ್ಟ್ ಅವರ ಟ್ರೈನಿಂಗ್ ಸೆಂಟರ್ಗಳನ್ನ ಧ್ವಂಸ ಮಾಡ್ಬೇಕು, ನಾಶ ಮಾಡ್ಬೇಕು ಅಂತ. ಆದ್ದರಿಂದ ಈ ಒಂದು ಪಾಕಿಸ್ತಾನದ ಟ್ರೈನಿಂಗ್ ಸೆಂಟರ್ಗಳಾದ ಲಷ್ಕರ್ ಹೇ ತೊಯ್ಬಾ, ಜೈಷ್ ಹೇ ಮೊಹಮ್ಮದ್, ಹಿಜ್ಬುಲ್ ಮುಜಾಹಿದ್ದೀನ್ ನಂತಹ ಒಂಬತ್ತು ಟ್ರೈನಿಂಗ್ ಸೆಂಟರ್ಗಳನ್ನ ನಮ್ಮ ದೇಶದ ಈ ಒಂದು ಭದ್ರತಾ ಪಡೆಗಳು ನಾಶ ಮಾಡಿವೆ. ಇನ್ನು ಇದು ಮೊದಲ ಬಾರಿಯಲ್ಲ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ದಾಳಿ ಮಾಡಿರುವಂತದ್ದು. ಇಲ್ಲಿವರೆಗೂ ಕೂಡ ನಾಲ್ಕು ಸಲ ಪ್ರಮುಖವಾಗಿ ಅವರು ನಮ್ಮ ದೇಶದ ಮೇಲೆ ಅತ್ಯಂತ ಭೀಕರವಾಗಿ ದಾಳಿಯನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಈ ನಾಲ್ಕು ಪ್ರಮುಖ ಬಾರಿ ಕೂಡ ತುಂಬಾ ಅತ್ಯಂತ ಘೋರವಾಗಿ ನಮ್ಮ ದೇಶದ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ಆಪರೇಷನ್ ಸಿಂಧೂರ್ನ ಮೇನ್ ಕಾನ್ಸೆಪ್ಟ್ ಏನು ಅಂದ್ರೆ, ಈ ಒಂದು ಟೆರರಿಸಂ ಅವರು ನಿಲ್ಲಿಸ್ಬೇಕು, ಇಲ್ಲ ಅಂದ್ರೆ ಈ ಒಂದು ದಾಳಿ ಕಂಟಿನ್ಯೂಸ್ಲಿ ನಡೀತಾನೆ ಇರುತ್ತೆ ಇಡೀ ಪಾಕಿಸ್ತಾನ ನಾಶ ಆಗೋವರೆಗೂ ಕೂಡ ಅಂತ ಹೇಳಿದೆ. ಇನ್ನೊಂದು, ಈ ಒಂದು ಸಿಂಧೂ ನದಿಯ ನೀರನ್ನು ಅವರಿಗೆ ಬಿಡೋದಿಲ್ಲ ಅಂತ ಈ ಒಂದು ಜನಗಳಿಗೆ ಪ್ರಾಮಿಸ್ ಕೂಡ ಮಾಡಿದ್ದಾರೆ. ಆದ್ರೆ ನಿಜವಾಗ್ಲೂ ಈ ಒಂದು ವಾಸ್ತವದಲ್ಲಿ ನೋಡೋದಾದ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇಂಡಸ್ ವಾಟರ್ಸ್ ಟ್ರೀಟಿ ಅನ್ನೋ ಒಂದು ಮಾತುಕತೆ ನಡೆಯುತ್ತೆ. ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಈ ಒಂದು ಮಾತುಕತೆ ನಡೆಯುತ್ತೆ. ನಮ್ಮ ದೇಶದಿಂದ ಪಾಕಿಸ್ತಾನಕ್ಕೆ ರಾವಿ, ಬಿಯಾಸ್, ಸಟ್ಲೇಜ್, ಸಿಂಧು, ಝೀಲಂ, ಚೇನಾಬ್ನಂತಹ ಆರು ನದಿಗಳು ನಮ್ಮ ದೇಶದಿಂದ ಪಾಕಿಸ್ತಾನಕ್ಕೆ ಹೋಗ್ತವೆ. ಅದರಲ್ಲಿ ಪೂರ್ವ ನದಿಗಳಾದಂಥ ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳ ಪೂರ್ಣ ಹಕ್ಕು ನಮ್ಮ ದೇಶಕ್ಕೆ ಇದೆ. ಅದೇ ರೀತಿ ಪಶ್ಚಿಮ ನದಿಗಳಾದಂಥ ಸಿಂಧು, ಝೀಲಂ, ಚೇನಾಬ್ ಈ ಮೂರು ನದಿಗಳ ಪೂರ್ಣ ಹಕ್ಕು ಪಾಕಿಸ್ತಾನಕ್ಕೆ ಇದೆ. ಸೊ ಈ ಒಂದು ಸಿಂಧು ನದಿಯ ಈ ಒಂದು ಮಾತುಕತೆಯ ನಂತರ ಏನಾಯ್ತು ಅಂದ್ರೆ, ಪಾಕಿಸ್ತಾನಕ್ಕೆ ಏಯ್ಟಿ ಪರ್ಸೆಂಟ್ ನೀರು ಈ ಒಂದು ಸಿಂಧು ನದಿಯಿಂದ ಹೋಗುತ್ತೆ. ಸೊ ಈಗ ನಮ್ಗೆ ಎಲ್ಲ ಜನಗಳಿಗೆ ಸರ್ಕಾರ ಕೊಟ್ಟಿರುವಂತ ಮಾತೇನು ಅಂದ್ರೆ, ಈ ಒಂದು ಸಿಂಧು ನದಿ ನೀರನ್ನ ಅವ್ರಿಗೆ ಹೋಗೋಕೆ ಬಿಡದೆ ಇದನ್ನ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ, ಅವ್ರು ಹೇಗ್ ಬದುಕ್ತಾರೆ ನೋಡೋಣ ಅನ್ನೋ ತರ ಈ ಒಂದು ಎಲ್ಲಾ ಜನಗಳಿಗೆ ಮಾತನ್ನ ಕೊಟ್ಟಿದ್ದಾರೆ. ಬಟ್ ಇದು ಆಕ್ಚುಲಿ ಸಾಧ್ಯ ಇಲ್ಲ ಮಾಡಕ್ಕೆ. ಯಾಕೆ ಅಂದ್ರೆ ಸಿಂಧು ತುಂಬಾ ದೊಡ್ಡ ನದಿ. ಈ ಒಂದು ನದಿಗೆ ನಮ್ಗಿಂತ ಜಾಸ್ತಿ ಪಾಕಿಸ್ತಾನಕ್ಕೆ ಜಾಸ್ತಿ ಹಕ್ಕಿದೆ.
ಈ ಒಂದು ನದಿಯನ್ನ ನಾವು ಜಸ್ಟ್ ಬಳಸ್ಕೊಳ್ಬೋದು ಆಗ್ಲಿ, ಇದಕ್ಕೆ ಯಾವುದೇ ರೀತಿಯ ಅಣೆಕಟ್ಟನ್ನ ನಾವು ಕಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದನ್ನ ನೀರಾವರಿಗಾಗ್ಲಿ ಅಥವಾ ಜಲ ವಿದ್ಯುತ್ಗಾಗ್ಲಿ ಎಲ್ಲದಕ್ಕೂ ನಾವು ಬಳಸ್ಕೊಳ್ಬೋದು. ಆದ್ರೆ ಇದನ್ನ ಶೇಖರಣೆ ಮಾಡಿ ಇಡುವಂತಿಲ್ಲ. ಆ ಒಂದು ಒಪ್ಪಂದದ ಪ್ರಕಾರ ಇದಕ್ಕಾಗಿನೇ ಅವರು ಅಲ್ಲಿ ಸಿಗ್ನೇಚರ್ ಅನ್ನ ಮಾಡಿ ಬಂದಿರುವಂತದ್ದು. ಸೊ ರಾವಿ, ಬಿಯಾಸ್, ಸಟ್ಲೇಜ್ ಈ ನದಿಗಳು ನಮ್ಗೆ ಓಕೆ, ಇವುಗಳಿಗೆ ನಾವು ಎಲ್ಲವನ್ನು ಕೂಡ ಮಾಡ್ಬೋದು, ಇದಕ್ಕೆ ಅಣೆಕಟ್ಟು ಕಟ್ಬೋದು, ಏನ್ ಬೇಕಾದ್ರೆ ನಾವು ಮಾಡ್ಕೊಳ್ಬೋದು. ಆದ್ರೆ ಸಿಂಧು, ಝಿಲಂ, ಚನಾಬ್ ನದಿಗಳನ್ನ ನಾವು ಜಸ್ಟ್ ಯೂಸ್ ಮಾಡ್ಕೊಳ್ಬೋದು, ಆದ್ರೆ ಯಾವುದೇ ರೀತಿಯ ಅಣೆಕಟ್ಟುಗಳನ್ನ ಕಟ್ಟುವಂತಿಲ್ಲ. ಇದೆಲ್ಲ ಗೊತ್ತಿದ್ರು ಕೂಡ ನಮ್ಮ ಸರ್ಕಾರ ನಮ್ಮ ಹತ್ರ ಯಾಕೆ ಈ ಒಂದು ನೀರನ್ನ ಕಡಿತ ಮಾಡ್ತೀವಿ, ಅದಕ್ಕೆ ಕೊಡೋದಿಲ್ಲ ಅಂತ ಯಾವ ಕಾರಣಕ್ಕಾಗಿ ಹೇಳಿದೆ ಅರ್ಥ ಆಗ್ತಿಲ್ಲ. ಸೊ ಅಕಸ್ಮಾತಾಗಿ ಏನಾದ್ರೂ ಅದನ್ನ ತಿದ್ದುಪಡಿ ಮಾಡ್ಬೇಕು ಅಂದ್ರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾಡಬಹುದು ಅಂತ ಅಂದ್ರೆ ಇದನ್ನ ಕಟ್ಟಬೇಕಂದ್ರೂ ಕೂಡ ಎಷ್ಟೋ ವರ್ಷಗಳು ಬೇಕು, ಎಷ್ಟೋ ಹಣ ಬೇಕು. ಸೊ ಇದೆಲ್ಲ ಮಾಡಿದ್ರು ಕೂಡ ನಿಲ್ಸಕ್ಕಾಗುತ್ತಾ? ಅದು ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ನದಿಯನ್ನ ತಡೆದು ನಿಲ್ಲಿಸುವಂತ ಶಕ್ತಿ ಇಲ್ಲ. ಸೊ ಇದೆಲ್ಲವುದು ಗೊತ್ತಿದ್ರು ಕೂಡ ಈ ಒಂದು ಪ್ರಾಮಿಸ್ ಅನ್ನ ಯಾಕೆ ಮಾಡಿದಾರಂತೆ ನನ್ಗಂತೂ ಅರ್ಥ ಆಗ್ತಿಲ್ಲ. ಇನ್ನು ಅವತ್ತು ಅಲ್ಲಿ ಸೆಕ್ಯೂರಿಟಿ ಯಾಕಿರ್ಲಿಲ್ಲ ಅಂತ ನೋಡೋದಾದ್ರೆ, ಅಲ್ಲಿ ಅವತ್ತು ಆ ರೀತಿ ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು, ಅಲ್ಲಿ ನಡೀತಾ ಇಲ್ಲ ಅಂತ ಗೊತ್ತಿದ್ರು ಕೂಡ ಅಲ್ಲಿ ಯಾಕೆ ಸೆಕ್ಯೂರಿಟಿ ಇಡ್ಲಿಕ್ಕಾಗ್ಲಿಲ್ಲ? ಪ್ರವಾಸಿಗರು ಬಂದಿದ್ದಾರೆ ಅಂದ್ಮೇಲೆ ಅಲ್ಲಿ ಕಂಪಲ್ಸರಿ ಸೆಕ್ಯೂರಿಟಿ ಇಡ್ಲೇಬೇಕು. ಆದ್ರೂ ಕೂಡ ಅಲ್ಲಿ ಸೆಕ್ಯೂರಿಟಿ ಇಟ್ಟಿಲ್ಲ. ಇದರಿಂದ ಎಷ್ಟೋ ಜನರ ಪ್ರಾಣ ಹೋಗಿದೆ. ಸೊ ಇದೆಲ್ಲದನ್ನ ನೋಡಿದಾಗ ನಮ್ಗೆ ತುಂಬಾ ಕ್ವಶನ್ಸ್ ಬರುತ್ತೆ. ಯಾಕೆ ಅವರು ಸೆಕ್ಯೂರಿಟಿ ಇಡ್ಲಿಲ್ಲ, ಯಾಕೆ ಅವತ್ತಿನ ದಿನನೇ ಅವರು ಬಂದ್ರು, ಇದನ್ನ ನಮ್ಗೆ ಮೊದ್ಲೇ ಗೊತ್ತಾಗ್ಲಿಲ್ವಾ, ಏನಾಯ್ತು, ಏನ್ ಕತೆ ಅನ್ನೋದು ಎಲ್ಲ ಕ್ವಶನ್ ಮಾರ್ಕ್ ಆಗಿದೆ. ಸೊ ಈ ಮುಂದೆ ಈಗ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡ್ತಾ ಹೋಗ್ಬೇಕು. ಸದ್ಯಕ್ಕೆ ಈ ಒಂದು ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕದನವನ್ನ ವಿರಾಮಗೊಳಿಸಲಾಗಿದೆ. ಸೊ ಆ ಕಡೆಯಿಂದ ಪಾಕಿಸ್ತಾನ, ಈ ಕಡೆಯಿಂದ ನಮ್ಮ ದೇಶ ಕೂಡ ಸ್ವಲ್ಪ ದಿನಗಳ ಮಟ್ಟಿಗೆ ಅಂದ್ರೆ ಸ್ವಲ್ಪ ವಿರಾಮವನ್ನ ತೆಗೆದುಕೊಂಡು ಇದನ್ನ ಇಲ್ಲಿಗೆ ಸ್ವಲ್ಪ ನಿಲ್ಸಿದ್ದಾರೆ ತಾತ್ಕಾಲಿಕವಾಗಿ. ಆದ್ರೂ ಕೂಡ ಕೆಲವೊಂದು ವರದಿಗಳ ಪ್ರಕಾರ ಈ ಎಲ್ಲ ಆದೇಶಗಳ ನಂತರ ಕೂಡ ಪಾಕಿಸ್ತಾನ ತುಂಬಾ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಕಾದು ನೋಡ್ಬೇಕು ಏನಾಗುತ್ತೆ ನೆಕ್ಸ್ಟ್ ಅಂತ. ಸೊ ಇದೆಲ್ಲ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡೋದ್ ಬಿಟ್ಟು ಗಟ್ಟಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು. ಯಾಕೆ ಅಂದ್ರೆ ಪ್ರತಿ ಬಾರಿ ಇದೇ ತರ ಮುಂದುವರಿತಾ ಹೋದ್ರೆ ನಮ್ಮ ದೇಶಕ್ಕೆ ವ್ಯಾಲ್ಯೂವೇ ಸಿಗೋದಿಲ್ಲ. ನಿಜಕ್ಕೂ ಕೂಡ ಮೊದಲು ನಮ್ಮ ಭಾರತ ದೇಶ ಅಂದ್ರೆ ಎಲ್ಲೋ ಇತ್ತು, ಆದ್ರೆ ಈಗ ನೋಡ್ಕೊಂಡ್ರೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ಲದೆ ಏನು ಇಲ್ಲದೆ ನಿಜಕ್ಕೂ ಕೂಡ ಏನಾಗ್ತಿದೆ ನಮ್ಮ ದೇಶದಲ್ಲಿ ಅರ್ಥನೇ ಆಗ್ತಾ ಇಲ್ಲ. ಯಾವುದಕ್ಕೂ ಸೆಕ್ಯೂರಿಟಿ ಇಲ್ಲ, ಒಂದು ಹುಡುಗಿಗೆ ಸೆಕ್ಯೂರಿಟಿ ಇಲ್ಲ, ಒಂದು ಮನೆಗೆ ಸೆಕ್ಯೂರಿಟಿ ಇಲ್ಲ.
ಯಾವ ಒಂದು ದೇಶಕ್ಕೆ ಸೆಕ್ಯೂರಿಟಿ ಇಲ್ಲ ಅಂದಮೇಲೆ ಇನ್ನೇನಿರುತ್ತೆ ಈ ಒಂದು ದೇಶದಲ್ಲಿ? ಸೊ ಆದಷ್ಟು ಈ ಒಂದು ಸೆಕ್ಯೂರಿಟಿನ ಜಾಸ್ತಿ ಮಾಡಬೇಕು, ಕಾಶ್ಮೀರದಲ್ಲಿ ಆದಷ್ಟು ಸೆಕ್ಯೂರಿಟಿನ ಜಾಸ್ತಿ ಮಾಡಬೇಕು, ಟೈಟ್ ಮಾಡಬೇಕು ಅನ್ನೋ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಏನಾಗುತ್ತೆ ಮುಂದೆ ಅಂತ ಕಾದ್ ನೋಡಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. Thank you for the watching. Have a nice day.